ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಸೌಜನ್ಯ ಹೋರಾಟಗಾರ ವಂದನೆಗಳು. ನಾವಿವಾಗ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು, ದಿನಾಂಕ 18/09/2024ರಂದು ಮಹಾಲಕ್ಷ್ಮಿ ಎಂಬ ಒಂದು ಹೆಣ್ಣುಮಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಇಂದ ಸಾಲ ಪಡೆದು ಅವರ ಕಿರುಕುಳಕ್ಕೆ ಬೇಸತ್ತು, ಅಂದ್ರೆ ಸೇವಾ ಪ್ರತಿನಿಧಿಗಳು ಅವರ ಬಾಯಿ ಮಾತು, ಹೀನಾಯವಾಗಿರುವ ಬಾಯಿ ಮಾತಿಂದ ನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ವಿಷಯ ಸಂಬಂಧಿಸಿದ ಇವತ್ತು ಸೌಜನ್ಯ ಹೋರಾಟಗಾರರಾಗಿ ನಾವು ಈ ಮಳವಳ್ಳಿಗೆ ಬಂದಿದ್ದೀವಿ. ಏನು ವಿಷಯ ಏನೆಲ್ಲ ತಿಳ್ಕೊಳ್ಳೋಣ ಅಂತ. ಆದ್ರೆ ಇಲ್ಲಿ ಆಗಿರುವಂತ ಘಟನೆ ನೋಡಿದ್ರೆ ತುಂಬಾ ಭಯಾನಕ ಅಂತ ಹೇಳ್ಬೋದು. ಇಲ್ಲಿ ಬರುವಾಗ ಒಂದಲ್ಲ, ನಮಗೆ ನಾವು ಕೇಳಿಸೋ ಪ್ರಕಾರವಾಗಿ ತುಂಬಾ ಜನ ಸತ್ತಿದ್ದಾರೆ. ಆದ್ರೆ ಎಲ್ಲಾ ಪ್ರಕರಣ ಮುಚ್ಚಾಕಿದ್ದಾರೆ. ಆದ್ರೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನೇರವಾಗಿ ಇವತ್ತು ಈ ಮಳವಳ್ಳಿಗೆ ಬಂದು ಇಳಿದಿದ್ದಾರೆ. ಕಾರಣ ಇಲ್ಲಿ MLA ಅಂತ ಹೇಳ್ಬೋದು. ಆ MLAಗೆ ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ, ಇಡೀ ಕರ್ನಾಟಕ ರಾಜ್ಯದ ಪರವಾಗಿ ದೊಡ್ಡ ಒಂದು ಅಭಿನಂದನೆ ಮೊದಲಾಗಿ ಹೇಳ್ತಾ ಇದ್ದೀವಿ. ಅವರು ಒಂದೇ ಈ ಜನರ ನೋವಿಗೆ ನೇರವಾಗಿ ಸ್ಪಂದನೆ ಮಾಡಿದೆ ಅಂತ ಹೇಳ್ಬೋದು. ಅವರೇ ನೇರವಾಗಿ ಹೇಳುದು, ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮದಿಂದ ಕೊಡ್ತಾ ಇರುವಂತಹ ದುಡ್ಡು 40% ಅಂತ ಹೇಳ್ತಾರೆ. ಅದು 100ಕ್ಕೆ 100% ಸತ್ಯ. ಅದೊಂದು ಹೇಳ್ತೀವಿ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಇವರು ಕೊಡ್ತಾ ಇರೋದು 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಟ್ರೆ, ವರ್ಷಕ್ಕೆ 12 ತಿಂಗಳು, 12 ತಿಂಗಳು 12 ಸಾರಿ ಮಾತ್ರ ಇದನ್ನು ಶೇಖರಣೆ ಮಾಡ್ಬೇಕು. ಆದ್ರೆ ಇವರು ಮಾಡ್ತಾ ಇರೋದು 48ರಿಂದ 50 ವಾರ ಮಾತ್ರ. ನೀವು ಅದರಲ್ಲಿ ಆಲೋಚನೆ ಮಾಡಿ ಎಷ್ಟು ಪರ್ಸೆಂಟ್ ಬರ್ತದೆ ಅಂತ. ಅದು ಲೆಕ್ಕ ಮಾಡ್ಲಿಕ್ಕೆ ಯಾರಿಗೂ ಸಿಗ್ತಾ ಇಲ್ಲ ಅಷ್ಟು ಬೇಗ. ನೀವು 1 ಲಕ್ಷ ರೂಪಾಯಿ ತೆಗೆದು ಬಡ್ಡಿ ಕೊಡ್ತಾ ಇರಿ, ಅದನ್ನ ತೆಗೆದು ಇನ್ನೊಬ್ಬರಿಗೆ ಕೊಡ್ತಾ ಇರಿ, ಆ ರೀತಿ ಎಲ್ಲ ಅದು ಎಷ್ಟು ಪರ್ಸೆಂಟ್ ಬರ್ತದೆ ನೋಡಿ. 100ಕ್ಕೆ 100% ಬರ್ತಾ ಇದೆ, ಅದರಲ್ಲಿ 40% ಮಾತ್ರ ಹೇಳ್ತಾ ಇದೆ. ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ದೊಡ್ಡ ಒಂದು ದಂಧೆ. ಈ ವಿಷಯದಲ್ಲಿ ನಮ್ಮ ಮಹೇಶನ ತಿಮರೋಡಿ ಅನ್ನೋರು ಹೋರಾಟ ಮಾಡ್ತಲೇ ಇದ್ದಾರೆ. ಅವರೊಂದಿಗೆ ಗಿರೀಶ್ ಅನ್ನೋರು ಸೇರಿ ಈ ದೊಡ್ಡ ಒಂದು ಮಾರಕ ಕಾಯಿಲೆಯನ್ನು ಕರ್ನಾಟಕ ರಾಜ್ಯದಿಂದ ಓಡಿಸ್ಬೇಕಂತ ಹೇಳಿ ಒಂದು 8-9 ತಿಂಗಳ ಹೋರಾಟ ಮಾಡ್ತಲೇ ಇದ್ದೀವಿ. ಅದೇ ಕರ್ನಾಟಕ ರಾಜ್ಯ ನಾನಾ ಭಾಗದಲ್ಲೂ ಎಲ್ಲರಿಗೂ ಗೊತ್ತಾಗಿದೆ ಇದು ಏನು ಬಡ್ಡಿ ದಂಧೆ, ಯಾವ ರೀತಿ ಬಡ್ಡಿ ದಂಧೆ ನಡೀತಾ ಇದೆ ಅಂತ. ಆದರೆ ಈ ಮಂಡ್ಯ ಈ ಕಡೆ ಒಂದಿಷ್ಟು ಜನರಿಗೆ ಪಾಪ ಹಳ್ಳಿಯವರಿಗೆ ಈ ಮಾಹಿತಿನೇ ಇಲ್ಲ. ಏನು ಈ ಹಿಂದೆಲ್ಲ ನಮ್ಮ ದಕ್ಷಿಣ ಕನ್ನಡ ಆಗಿ ಉತ್ತರ ಕರ್ನಾಟಕ ಆದ್ರೆ ಈ ಸೇವಾ ಪ್ರತಿನಿಧಿಗಳು ಮನೆಗೆ ಹೋಗಿ ಧಮಕಿ ಹಾಕಿ ರೌಡಿಸಂ ಮಾಡಿ ದುಡ್ಡು ಕಿತ್ಕೊಳ್ತಾ ಇದ್ರು. ಸೇಮ್ ಅದೇ ದಂಧೆ ಈವಾಗಲೂ ಇಲ್ಲಿ ನಡೀತಾ ಇದೆ. ಇದರಿಂದ ಇಲ್ಲಿ ಜನ ಇವತ್ತು ಈ ಒಂದು ಆತ್ಮಹತ್ಯೆ ಕಾರಣ ಆಗಿ ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. ಇನ್ನವರು ಕಟ್ಟಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನ್ ಕೇಳ್ತಾ ಇರೋದು, ಅವ್ರು ಕಟ್ಟಿ, ನೀವು ಕಟ್ಟುವುದು ಬೇಡ ಅಂತ ಹೇಳಲ್ಲ. ಆದರೆ ಏನು ದೇಶದ ದೇಶದ ಹಿಂದಿನ ಪ್ರಧಾನಿಯವರು ತಂದಿರುವಂತಹ ಗ್ರಾಮಾಭಿವೃದ್ಧಿ ಯೋಜನೆ, ಒಂದು ಗ್ರಾಮವನ್ನು ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಗ್ರಾಮದ ಜನರನ್ನು ಸೇರಿಸಿ ಒಂದು 10 ಜನ, 8 ಜನ, 6 ಜನ ಒಂದು ತಂಡ ರಚನೆ ಮಾಡಿ, ಈ ತಂಡದ ಮುಖಾಂತರವಾಗಿ ಒಂದು ಅದರಲ್ಲಿ ಒಂದು ಅಧ್ಯಕ್ಷರು, ಒಂದು ಸೆಕ್ರೆಟರಿ ಹಾಗೂ ಖಜಾಂಚಿಯನ್ನು ನೇಮಕ ಮಾಡಿ ಅದರ ಮುಖಾಂತರವಾಗಿ ನಿಯರೆಸ್ಟ್ ಬ್ಯಾಂಕ್ಗೆ ಹೋಗಿ ಒಂದು ಖಾತೆ ತೆರಿಬೇಕಿತ್ತು. ಆ ಖಾತೆ ತೆರೆದ ಮೇಲೆ ಅದಕ್ಕೆ ಒಂದು ವಾರಕ್ಕೆ 100 ರೂಪಾಯಿ, 500 ರೂಪಾಯಿ, ಏನು ಗುಂಪಿನವರು ಏನು ಇಚ್ಛೆ ಇದೆ, ಎಷ್ಟು ಅವರ ಒಂದು ಕೆಪಾಸಿಟಿ ಇದೆ, ಆ ಒಂದು ಕೆಪಾಸಿಟಿ ಪ್ರಕಾರವಾಗಿ ಒಂದಿಷ್ಟು ಅಮೌಂಟ್ ಅನ್ನು ಅಲ್ಲಿ ಬ್ಯಾಂಕ್ ಕಟ್ಟಬೇಕು. ಆ ನಂತರ ಒಂದು 6 ತಿಂಗಳ ನಂತರ ಇವರು ಸಾಲ ಕೊಡ್ತಾ ಇದ್ರು ಯಾರೋ ಈ ಸಂಘದವರಿಗೆ. ಈ ರೀತಿಯಲ್ಲಿ ಗ್ರಾಮವನ್ನು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಸರ್ಕಾರ ತಂದ ಆಂದೋಲನ, ಕೇಂದ್ರ ಸರ್ಕಾರ ಬಂದ ಒಂದು ಆಂದೋಲನ. ಆದ್ರೆ ಈ ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು SKDRDP ಎಂಬ ಒಂದು ಸಂಸ್ಥೆಯನ್ನು ರೂಪೀಕರಿಸಿ, ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ, ಗ್ರಾಮವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ ಅಂತ, ಕರಕುಶಲ ಮಾಡುವವರಿಗೆ ಏನೋ ಒಂದು ಟೂಲ್ ಕೊಡ್ತಾ ಇದೀವಿ ಅಂತ ಹೇಳಿ, ಕೆರೆಗಳನ್ನು ಅಭಿವೃದ್ಧಿ ಮಾಡ್ತಾ ಇದೆ ಅಂತ ಹೇಳಿ ಜನರಿಗೆ ಮೋಸ ಮಾಡ್ತಾ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಈ ಮುಗ್ಧ ಜನರಿಗೆ ಇನ್ನೂ ಅದರ ಅರಿವಾಗಿಲ್ಲ. ಅಂದ್ರೆ ಧರ್ಮಸ್ಥಳ ಕ್ಷೇತ್ರ, ಅಯ್ಯೋ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಬಡ್ಡಿ ವ್ಯವಹಾರ ಮಾಡ್ತಾ ಇರೋದು ಎಲ್ಲರೂ ಆಲೋಚನೆ ಮಾಡಿ, ಬಡ್ಡಿ ವ್ಯವಹಾರ ಮಾಡ್ತಾ ಇರುವಾಗ ಮೊದಲ ಹಾಕಿ ಮಂಜುನಾಥ ಸ್ವಾಮಿಯ ಫೋಟೋ ಇಟ್ಬಿಟ್ಟು ಅದರ ಮುಖ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅದರ ಮೂಲಕ ಎದುರಿಸ್ತಾ ಇದ್ದಾರೆ. ಅಂದ್ರೆ ಇಡೀ ದೇಶದ ಜನತೆ ಧರ್ಮಸ್ಥಳ ಅಂದ್ರೆ ಒಂದು ಭಯ ಬೀಳ್ತಾ ಇದಾರೆ, ಅಯ್ಯೋ ಪುಣ್ಯಕ್ಷೇತ್ರ ಅಂತ ಹೇಳ್ತೀವಿ. ಆದ್ರೆ ಪುಣ್ಯಕ್ಷೇತ್ರ ಹೌದು, ಅದಕ್ಕೊಂದು ಶಕ್ತಿ ಇದೆ, ಆ ಶಕ್ತಿಯನ್ನು ಮಿಸ್ಯೂಸ್ ಮಾಡ್ತಾ ಇದಾರೆ ಅವರು. ಇವರು ಯಾವುದೇ ಕಾರಣಕ್ಕೂ ಈ ಪ್ರಭಾವಿ ವ್ಯಕ್ತಿಗಳು ಹಿಂದೂ ಸಮುದಾಯ, ಹಿಂದೂ ದೇವರನ್ನು ಪೂಜೆ ಮಾಡುವವರಲ್ಲ, ಅವರು ಅನ್ಯ ಸಮುದಾಯದವರು. ಅವರೇ ಈ ಹಿಂದೆ 1977ರಲ್ಲಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದ್ದಾರೆ, ಇದು ಒಂದು ಇನ್ಸ್ಟಿಟ್ಯೂಟ್ ಜೈನ ಟೆಂಪಲ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಅಲ್ಲಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಿಂದೂ ದೇವರು ತಾನೆ. ಆ ಹಿಂದೂ ದೇವರನ್ನ ಪೂಜೆ ಮಾಡ್ತಾ ಇರೋದು ಬ್ರಾಹ್ಮಣರು, ಅಲ್ಲಿ ಬರುವ ಭಕ್ತರು ಹಿಂದೂ ಭಕ್ತರು. ಆ ಹಿಂದೂ ಭಕ್ತರ ದುಡ್ಡು, ಹಿಂದೂ ಭಕ್ತರ ಅಂದಿಗೆ ಹಾಕ್ತಿರೋ ದುಡ್ಡಿಂದ ಇವರಿಗೆ ಬಡ್ಡಿ ದಂಧೆ ಮಾಡ್ತಾರೆ. ಅದನ್ನು ಕೇಳ್ಬೋದು, ನೀವು ಯಾವ ತರ ಬಡ್ಡಿ ದಂಧೆ ಹೇಳ್ತಾ ಇದ್ದೀರಾ ಅಂತ. ಗ್ರಾಮಾಭಿವೃದ್ಧಿ ಯೋಜನೆ ಹೆಸರಲ್ಲಿ ಬ್ಯಾಂಕಲ್ಲಿ ಖಾತೆ ತೆರೆದು ಜನರ ಅಭಿವೃದ್ಧಿಯನ್ನು ಮಾಡುವ ಉದ್ದೇಶ ಮಾಡ್ತಾ ಇದ್ರೆ ಇವರು ಅದನ್ನು ಮಾಡ್ತಾ ಇಲ್ಲ. ಅಲ್ಲಿ ಆ ಉಂಡಿ ಬದ್ದ ದುಡ್ಡನ್ನು ಇಂಡೈರೆಕ್ಟ್ ಆಗಿ ಅವರೊಂದು ಟ್ರಸ್ಟ್, BC trust ಅಂತ ಒಂದು ಟ್ರಸ್ಟ್ ಮಾಡಿ, ಆ ಟ್ರಸ್ಟ್ ಮುಖಾಂತರವಾಗಿ ಈ ಜನರ ಗ್ರಾಮ ಗ್ರಾಮ ತಲುಪಿಸುವ ಕೆಲಸವನ್ನು ಮಾಡ್ತಾರೆ. ಅದರ ಮುಖಾಂತರ ಬಡ್ಡಿ ತಿನ್ನುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಜನರು ನೊಂದಿದ್ದಾರೆ. ಈ ಒಂದು ಗ್ರೂಪ್ ಮಾಡಿ, ಗ್ರೂಪ್ ರಚನೆ ಮಾಡಿ, ಅಂದ್ರೆ ಒಂದು ಸಂಘ ರಚನೆ ಮಾಡಿ, ನಮ್ದೇ ಬ್ಯಾಂಕ್ ಅಲ್ಲಿ ಒಂದು ಖಾತೆ ಇದ್ರೆ ಅದು ಶನಿವಾರ ಕಟ್ಬೋದು, ಆದಿತ್ಯ ಸೋಮವಾರ ಬೇಕಾದ್ರೆ ಕಟ್ಬೋದು, ಅವರ ಇಷ್ಟಕ್ಕೆ ಕಟ್ಬೋದಿತ್ತು. ಇದು ಹಂಗೆ ಅಲ್ಲ, ಅರ್ಧ ಗಂಟೆ ತಡ ಆದ್ರೆ, 10 ನಿಮಿಷ ತಡ ಆದ್ರೆ ಇಲ್ಲಿರುವ ಜನಪ್ರತಿನಿಧಿ ಏನೋ ಸೇವಾ ಪ್ರತಿನಿಧಿಗಳಿಗೆ ಮೇಲಿಂದ ಉತ್ತರ ಆಗ್ತೆ, ಹೋಗಿ ಅವ್ರ ಬೈರಿ ಏನೇ ಮಾಡಿ ನನಗೆ ದುಡ್ಡು ಬೇಕು, ಇಷ್ಟು ಗಂಟೆ ಗಾಡಿ ಬರ್ತದೆ, ಗಾಡಿಗೆ ದುಡ್ಡು ತುಂಬಿಸ್ಬೇಕಂತ. ಈ ಒಂದು ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡುವವರಿಗೆ ಅಷ್ಟೇ ತೊಂದರೆ ಕೊಡ್ತಾ ಇದ್ರು. ಅವರವರವರ ಹೊಟ್ಟೆಪಾಡಿಗೋಸ್ಕರ ಈ ಧರ್ಮಸ್ಥಳ ಎಂಬ ಒಂದು ಹೆಸರು ಕೇಳುವಾಗ ಅಯ್ಯೋ ಧರ್ಮಸ್ಥಳ ಧರ್ಮಸ್ಥಳ ದೇವ ಎಂಬ ಒಂದು ಕೈ ಮುಗಿದು ಆ ಒಂದು ಕೆಲಸಕ್ಕೆ ಸೇರ್ತಾ ಇದ್ರು. ಆ ಕೆಲಸಕ್ಕೆ ಅದಕ್ಕೆ ಸೇರಿದರೆ ಸೇವಾ ಪ್ರತಿನಿಧಿಗಳಿಗೆ ಮೊದಲನೇದಾಗಿ ಸಾಲ ಕೊಡ್ತಾರೆ. ಮೊದಲನೇದಾಗಿ ಅವರಿಗೆ ಸಾಲ ಕೊಡ್ತಾರೆ. ಸಾಲ ಕೊಟ್ಟಾಗ ಅವರಾಗಿ ಹೊರಗೆ ಬರ್ಲಿಕ್ಕೆ ಆಗಲ್ಲ, ಅವರು ದುಡಿಯಲೇಬೇಕು. ಅವ್ರ ಕಡಿಮೆ 3,000 4,000 ಸಂಬಳಕ್ಕೆ ದುಡಿತಾರೆ. ಇವರು ಈ ತರ ಹಣ ಶೇಖರಣೆ ಮಾಡಿ ಕಲೆಕ್ಷನ್ ಮಾಡಿ ತಗೊಂಡು ಇಷ್ಟು ಪರ್ಸೆಂಟ್ ಕಮಿಷನ್. ಅದು ಅಲ್ಲದೆ ಯಾರಿಗಾದ್ರೂ ಸಾಲ ಬೇಕಾದ್ರೆ ಸಾಲ ಕೊಡ್ತಾ ಇರೋದಷ್ಟೇ. ಅವರಿಗೆ ಏನು ಕೆಲಸ ಇದೆ, ಏನಕ್ಕೋಸ್ಕರ ಎಷ್ಟು ಆದಾಯ ಇದೆ, ಇದನ್ನು ಯಾವುದನ್ನು ಇವರು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ದುಡ್ಡು ಕೊಡ್ತಾ ಇರೋದು, ಆ ನಂತರ ಇವರು ಶೇಖರಣೆ ಮಾಡ್ತಾ ಇರೋದು. ಅಂತ ಸಂದರ್ಭದಲ್ಲಿ ಇವರು ಆತ್ಮಹತ್ಯೆ ಮಾಡ್ತಾ ಇರೋದು. ಇವಾಗಲೇ ಕರ್ನಾಟಕದಲ್ಲಿ ಕಡಿಮೆ ಅಂದ್ರೆ 6,000 ರಿಂದ 7,000 ಜನ ಸತ್ತಿದ್ದಾರೆ. ಯಾವುದೇ ಒಂದು ಠಾಣೆಯಲ್ಲೂ ಧರ್ಮಸ್ಥಳ ಹೆಸರಲ್ಲಿ ಯಾವುದೇ ಪ್ರಕರಣ ದಾಖಲು ಮಾಡಲ್ಲ. ಧರ್ಮಸ್ಥಳ ಹೆಸರು ಹೇಳಿ ಸಾಕು, ಅಲ್ಲಿಗೆ ನಿಂತು ಹೋಯ್ತು. ಇದನ್ನು ಇವತ್ತು ಈ ಒಂದು ಪ್ರಕರಣ ಅಷ್ಟೇ ಆಗಿರೋದು. ಅಲ್ಲಿಯ ನೇತಾರರು, ಅಲ್ಲಿಯ ಸ್ವಲ್ಪ ವಿದ್ಯಾವಂತರು ಸೇರಿ ಈ ಪ್ರಕರಣ ಇಲ್ಲ ಮುಚ್ಚಾಕಿದ್ರೆ ನಿಮಗೆ ಬಿಡಲ್ಲ ಎಂಬ ಒಂದು ಸ್ವಲ್ಪ ಮುಂದೆ ನಿಂತದಕ್ಕೆ ಇವತ್ತು ಈ ಒಂದು ಪ್ರಕರಣ ಮುಂದಕ್ಕೆ ಬಂದಿದೆ. ಇಲ್ಲ ಇದು ಬರಲ್ಲ ಅಂತ ಒಂದು ಧೈರ್ಯ ಮಾಡಿರುವಂತ ಈ ಗ್ರಾಮದ ಆ ಜನತೆಗೆ ನಮ್ಮ ಸೌಜನ್ಯ ಕಡೆಯಿಂದ ಒಂದು ಧನ್ಯವಾದ ಹೇಳ್ತಾ ಇದ್ದೀವಿ. ಅದು ಅಲ್ಲದೆ ಇವತ್ತು ನಾವು ನಮ್ಮ ಸೌಜನ್ಯ ಹೋರಾಟಗಾರರ ಕಡೆಯಿಂದ ಕಿರುಗಾವಲು ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡಿದ್ದೀವಿ. ಅಂದ್ರೆ ಇಲ್ಲಿ ಸ್ಥಳೀಯರು ಏನ ಪ್ರತಿನಿಧಿ ಬಂದಿದ್ದಾರೆ ಅವರ ಮೇಲೆ ಮಾತ್ರ FIR ಮಾಡಿದ್ರು, ಅವರಲ್ಲ. ಅವರಿಗೆ ಪ್ರಚೋದನೆ ಕೊಟ್ಟಿರೋದು ಯಾರು, ಯಾರ ಮುಖಾಂತರ ದುಡ್ಡು ಬಂದಿರೋದು, ಯಾವ ಸಂಸ್ಥೆಯಿಂದ ದುಡ್ಡು ಬಂದಿರೋದು, ಆ ಸಂಸ್ಥೆಯ ಅಧ್ಯಕ್ಷನ ಅರೆಸ್ಟ್ ಮಾಡಬೇಕು, ಅವರ ಮೇಲೆ ಪ್ರಕರಣ ಮಾಡಬೇಕು. ಆ ಉದ್ದೇಶದಿಂದ ಇವತ್ತು ನಾವು ಈ ಕಿರುಗಾವಲು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಹಾಗೂ ಅನಿಲ್ ಅವರ ವಿರುದ್ಧ ನಾವಿವತ್ತು ದೂರು ದಾಖಲು ಮಾಡಿದ್ವಿ. ಇಲ್ಲಿ ಒಂದು ಸಬ್ ಇನ್ಸ್ಪೆಕ್ಟರ್ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ತೀನಿ ಅಂತ ಹೇಳಿದ್ರು. ಈ ಒಂದು ಗ್ರಾಮದಿಂದ, ಈ ಒಂದು ತಾಲೂಕಿನಿಂದ, ಈ ಒಂದು MLA ತಾಲೂಕಿನಿಂದ ಇಡೀ ಕರ್ನಾಟಕ ರಾಜ್ಯ ಜನತೆಗೆ ನೆಮ್ಮದಿಯಾಗಿ ಬದುಕುವ ಒಂದು ಕಾಲಾವಕಾಶ ಮಾಡಿಕೊಡ್ಬೇಕಂತ ಈ ನಾಡಿನ ಜನತೆಗೂ ಈ MLA ನಾವು ಸೌಜನ್ಯ ಹೋರಾಟವರು ವಿನಂತಿಸಿಕೊಳ್ತಾ ಇದ್ದೀವಿ.
8%
ಎಸ್ ಸರ್, ಇವಾಗ 40% ಹೇಳ್ತೀರಾ ಸರ್? ಇವಾಗ ಅವ್ರು ಕೊಡ್ತಾರೆ ಎಷ್ಟು ಪರ್ಸೆಂಟ್? 14%. 1 ಲಕ್ಷ ರೂಪಾಯಿ ನೀವೇ ಎಸ್ಗಳಿಗೆ ನಿಮಗೆ 1 ಲಕ್ಷ ರೂಪಾಯಿ ಕೊಡ್ತಾರೆ ಸರ್. 14% ಆದ ವರ್ಷಕ್ಕೆ ಅಲ್ವಾ ಸರ್? ವರ್ಷಕ್ಕೆ ಎಷ್ಟು ಸರಿ ಕಟ್ಟಬೇಕು?
12 ಸಾರಿ ಮಾತ್ರ ಅಲ್ಲ ಸರ್ ಕಟ್ಟಬೇಕಾದ್ರೆ. ಈ 40% ದುಡ್ಡು ಕೊಟ್ಟ ನಂತರ, ಅಲ್ಲ 14% ಕೊಟ್ಟ ನಂತರ ಇವರು ವಾರಕ್ಕೆ ವಾರ ಕಟ್ಟಿ ಪ್ರತಿ ನಮ್ಮ ಇದು ಶೇಖರಣೆ ಮಾಡ್ತಾ ಇಲ್ಲ ಸರ್. 12 ತಿಂಗಳ ಎಷ್ಟು 48 ವಾರ ಕೆಲಸ ಮಾಡ್ತಾರೆ. ಅವ ಆ ಬಡ್ಡಿ ಇನ್ನೊಬ್ಬರಿಗೆ ಕೊಡುವಾಗ ಎಷ್ಟು ಪರ್ಸೆಂಟ್ ಐತಿ ಸರ್ ಅಲ್ಲಿ? ಇವರಿಗೆ ಎಷ್ಟು ತಾನೇ ಬೀಳ್ತಾ ಇರೋದು. ನೀವು ವಾರಕ್ಕೆ ಇಲ್ಲ ತಿಂಗಳಿಗೆ 10,000 ಕಟ್ಟಬೇಕಾದ್ರೆ ವಾರಕ್ಕೆ ವಾರಕ್ಕೆ 2,500 2,500 ಕಟ್ತಾ ಇಲ್ವಾ ಸರ್? ಆ 2,500 ಅಲ್ಲಿ ನಿಮ್ಮ ಹತ್ರ ಇದ್ರೆ ತಿಂಗಳಿಗೆ ಎಷ್ಟು ದುಡ್ಡು ಮಾಡ್ಬೋದಿತ್ತು? ಅದನ್ನು ತೆಗೆದು ಬೇರೆಯವರಿಗೆ ಕೊಟ್ಟು ದುಡ್ಡು ಮಾಡ್ತಾ ಇರುವಲ್ಲ ಸರ್. ನೀವೇ 1 ಲಕ್ಷ ರೂಪಾಯಿ ಕೊಟ್ಟು ಸರ್, ಅದೇ ತರ ವಾರ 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 ಶೇಖರಣೆ ಮಾಡಿ ದುಡ್ಡು ಮಾಡಿ 100ಕ್ಕೆ 100% ಆಗ್ತದೆ. ಒಂದನೇ ಅದು. ಎರಡನೇದಾಗಿ ಇದಕ್ಕೆ 2 ಲಕ್ಷ ತನಕ ಇನ್ಶೂರ್ ಮಾಡಿಸ್ತಾ ಇರಲ್ಲ ಸರ್. ಇನ್ಶೂರ್ ಮಾಡಿಸೋ 10,000 ಆಗ್ತಾ ಇದ್ದಾರೆ. 10,000ಕ್ಕೂ ಬಡ್ಡಿ ಆಗ್ತದೆ, 10,000ಕ್ಕೂ ಬಡ್ಡಿ ಆಗ್ತಾ ಇದ್ದಾರೆ ಒಂದನೇದಾಗಿ. ಮತ್ತೆ ಉಳಿತಾಯ ಖಾತೆ ಇದೆಯಲ್ಲ ಸರ್, ಉಳಿತಾಯ ಖಾತೆ ದುಡ್ಡು ಕಟ್ಟೋದಕ್ಕೆ ಏನು ಉಳಿತಾಯ ಖಾತೆ ಬಡ್ಡಿ ಕೊಡ್ತಾ ಇದ್ದಾರೆ ಸರ್? ಎಲ್ಲಿ ಕೊಡ್ತಾ ಇದ್ದಾರೆ? ಯಾರಿಗೆ ಕೊಟ್ಟಿದ್ದಾರೆ? ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಹೇಳಿ ಸರ್? ಆ ಉಳಿತಾಯ ಖಾತೆ ದುಡ್ಡೆಲ್ಲ ಹೋಯ್ತು ಸರ್? ಅದು ಯಾರ್ದು ದುಡ್ಡು ಸರ್? ಇದೇ ದುಡ್ಡನ್ನು ಇವರು ಟರ್ನ್ ಮಾಡಿ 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 1,000 ಕೋಟಿ ದುಡ್ಡು 2,000 ಕೋಟಿ ಆಗ್ತದೆ.
ಇನ್ಶೂರೆನ್ಸ್ ಬಾಂಡ್
ಇವತ್ತಿಗೆ ಔಟ್ಸೈಡ್ ಯಾವ ತೋರಿಸ್ತಾ ಇರೋದಷ್ಟು 24,000 ಕೋಟಿ ಬ್ಯಾಲೆನ್ಸ್, ಔಟ್ಸೈಡ್ ಬ್ಯಾಲೆನ್ಸ್ ತೋರಿಸ್ತಾರೆ. ಅದಲ್ಲ ಸರ್, 1 ಲಕ್ಷ ಕೋಟಿ ಇದೆ ಸರ್. ಇವರದೇ ಸಿಸ್ಟಮ್ ಸರ್, SKDRP ಅವ್ರದೇ ಬ್ಯಾಂಕ್ ಸರ್, ಯಾವುದೇ ಬ್ಯಾಂಕ್ ಟಚ್ ಇಲ್ಲ ಸರ್. ಬ್ಯಾಂಕ್ ತೋರಿಸ್ತಾ ಇರೋದು ಅಷ್ಟೇ ಸರ್. ನಾನು ಮೊನ್ನೆ ಬಂತೊಂದು ಲೆಟ್ರು, ಬ್ಯಾಂಕ್ ಇದೆ ಈ ತರ ಕೊಡ್ಲಿಕ್ಕೆ ಇಲ್ಲ. ಅವ್ರು ಏನಾದ್ರು ಇಡಿ ಅವ್ರು ಎಂಟ್ರಾದ್ರೆ ಒಂದು ಬಟನ್ ಅದೆಲ್ಲ ಡಿಲೀಟ್ ಆಗ್ತದೆ ಸರ್. ಹಾ, ಇವರದೇ ದುಡ್ಡು, ಇವರೇ ದುಡ್ಡು ಹಾಕ್ತಾರೆ. ಮತ್ತೆ
ಸಂಪೂರ್ಣ ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಇದೆ.
ಇವರದೇ ಇದೆ, ಸಪ್ರೇಟ್ ಇದೆ. ನೀವು ವಿಡಿಯೋ ನಾವು ಇರೋದೇನಿಲ್ಲ, ಸಿಸ್ಟಮ್ ಬಟನ್ ಹತ್ರ ಎಲ್ಲ ಮುಗೀತು. ಹಾ ಸರ್,
ಬೇರೆ
ಆ ವಾರದಲ್ಲೇ ಮಾಡ್ತಾರೆ, ಆ ವಾರದ ಎಲ್ಲ
ಆ ಖಾತೆಯ
ಯಾರು ಕೊಡೋದು ಇಲ್ಲ ಸರಿ.
ಪಾಸ್ಬುಕ್ ಕೊಡಲ್ಲ ಯಾರು, ಅಕೌಂಟ್ ನಂಬರ್ ಕೊಡಲ್ಲ ಯಾರು.
ಪಾಸ್ಬುಕ್ ಕೊಡಲ್ಲ. ಒಂದು ಸಂಘ ಓಪನ್ ಮಾಡಿದ್ರೆ ಪಾಸ್ಬುಕ್ ಇರ್ಬೇಕಲ್ಲ ಬ್ಯಾಂಕಿನ, ಅದಕ್ಕೆ ಸರ್ ಕೊಡ್ತಾ ಇಲ್ಲ.
ಈ ಹೆಗಡೆ ಅವರು ಅಂಕೋಲದಲ್ಲಿ ಶಿರೂರಲ್ಲಿ ಪತ್ರಕರ್ತರು ಕೇಳ್ಬೇಕಾದ್ರೆ ಅದು ನಾವು ಕೊಡೋದಲ್ಲ, ಬ್ಯಾಂಕಿಂದ ಕೊಡೋದು ಒಂದು ಸಾಲ ಹೇಳಿದ್ರು. ನೀವು ನೋಡಿರ್ಬೋದು. ಈಗ ಬ್ಯಾಂಕಿಂದ ಕೊಡೋದು ಅಂದ್ರೆ ಬ್ಯಾಂಕಿಂದ ಪಾಸ್ಬುಕ್ ಕೊಡ್ಬೇಕು. ಹೌದು, ಕೊಡಲ್ಲ. ಸರಿ, ಬ್ಯಾಂಕಿಂದ ಕೊಟ್ರೆ ಬ್ಯಾಂಕಿಂದ ಪಾಸ್ಬುಕ್ ಕೊಡ್ಬೇಕಲ್ಲ ಸರ್, ಅಕೌಂಟ್ ನಂಬರ್ ಕೊಡ್ಬೇಕಲ್ಲ ಸರ್.
ಪಾಸ್ಬುಕ್ ಏನು ಸರ್,
ಅದೆಲ್ಲಿ
ಸ್ಟೇಟ್ಮೆಂಟ್ ಇರ್ಬೇಕಲ್ಲ ಸರ್. ಇವ್ರು ಉಳಿತಾಯ ಖಾತೆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಸರ್?
ಸಿಬಿಲ್ ಸ್ಕೋರ್ ಏನಕ್ಕೆ ಜಾಸ್ತಿ ಆಗ್ತಾ ಇಲ್ಲ ಹಂಗಾರೆ? ಕರೆಕ್ಟ್ ಆಗಿ ಸಾಲ ಕಟ್ಟದವ್ರದ್ದು ಬ್ಯಾಂಕಿಂದ ಅಂದ್ರೆ ಸಿಬಿಲ್ ಸ್ಕೋರ್ ಜಾಸ್ತಿ ಆಗ್ಬೇಕಲ್ವಾ?
ನೀವೊಂದು ಇವಾಗ ವಾರ ವಾರ ಕಟ್ತಾ ಇರ್ತೀರ, ವಾರ ವಾರ ನಿಯತ್ತಾಗಿ ಕಟ್ಟಿದ್ರೆ ಸಿಬಿಲ್ ಸ್ಕೋರ್ ಎಷ್ಟು ಜಾಸ್ತಿ ಆಗ್ತಾ ಇತ್ತು? 900ವರೆಗೆ ಇರಬೇಕು. 100% 850 ಆದ್ರೆ ನೀವು ಕರೆದು ಸಾಲ ಕೊಡಲ್ಲ ಸರ್. ಇವಾಗ ಇದ್ದೀರಾ ಬ್ಯಾಂಕಾಗಿ ಟಚ್ ಇದ್ದೀರಾ ನೀವು? ಯಾವುದಿಲ್ಲ, ಬರುವುದು ಕಟ್ಟುದು ಸುಮ್ಮನೆ ಮಾಡ್ಕೊಳ್ಳೋದು ಅಷ್ಟೇ ತಾನೇ ಮಾಡ್ತಾ ಇರೋದು. ಈ ರೀತಿಯಲ್ಲಿ ಪರ್ಸೆಂಟೇಜ್ ಜಾಸ್ತಿ ಕೊಡ್ತಾರೆ.
ಈ ಕಡೆ ವಾರ ವಾರ ಕಟ್ಟುವ ಕಾಸು ಎಲ್ಲರಿಗೂ ಸರ್ಕಾರಿ ಬಳಸುವ ಸಂಘಗಳಿದೆ.
ಹೌದು.
ಪ್ರತಿ ವ್ಯಕ್ತಿವಾದ ಜನಕ್ಕೆ
ಹೌದು. ಸರ್, ನಮ್ಮ ಸರ್ಕಾರ ಮಾಡ್ಬೇಕು ಸರ್. ಇವರು ಮಾಡ್ಲಿಕ್ಕೆ ಬಿಡಲ್ಲ ಸರ್.
ಮಾಡ್ಲಿಕ್ಕೆ ಇದೆ.
ಇವರೇ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಸ್ಕೀಮ್ ಇದೆ, ಸ್ಕೀಮ್ ಎಷ್ಟೋ ಇದೆ ಸರ್. ಸರ್ಕಾರಕ್ಕೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ವಲ್ಲ. ಸರ್ಕಾರ ಎಲ್ಲ ಅವ್ರ ಕಡೆ ಇದ್ದಾರೆ. ಅದು ಬಿಜೆಪಿ ಆದ್ರೂ ಕಾಂಗ್ರೆಸ್ ಆದ್ರೂ ಆಗ್ಬೋದು, ಎಲ್ಲ ಅವ್ರು ಹೇಳ್ದಂಗೆ ಕೇಳ್ತಾ ಇರ್ಬೇಕು. ಎಲ್ಲರೂ ಹೋಗಿ ಅಲ್ಲಿ ಅಡ್ಡ ಬೀಳ್ತಾ ಇರೋದು. ಸರ್ಕಾರ ನಡೆಸೋ ಕೆಪಾಸಿಟಿ ಇರ್ಬೇಕು ತಾನೆ. ಅವ್ರು ಎಷ್ಟೇ ದೊಡ್ಡವನಾಗಿರ್ಲಿ, ಕಾನೂನು ಚೌಕಟ್ಟು ಮಾಡ್ಬೇಕಲ್ಲ, ಮಾಡ್ತಾ ಇದಾರ?
ನಮ್ಮ ಜಿಲ್ಲೆಯಲ್ಲಿ ಏನಾದ್ರು ಧರ್ಮಸ್ಥಳ ತೊಂದರೆ ಏನಾದ್ರು ಬಂದ್ಬಿಟ್ಟಿದ್ರೆ ಅವರಿಗೆ ಸಹಾಯ ಹೋರಾಟ.
100% 100% ನಾವು ನಿಮ್ಮೊಂದಿಗಿದ್ದೀವಿ. ಅದಕ್ಕೆ ಅಷ್ಟು ದೂರದಿಂದ ನಾವು ಇಲ್ಲಿ ಬಂದಿದ್ದೀವಿ. ಇನ್ನೊಬ್ಬರು ಯಾವ್ದು? ಏನು ನೋಡಿ, ಇವಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಈ ಬಡ್ಡಿ ದಂಧೆ ಆಂದೋಲನ ನಡೀತಾ ಇದೆ. ಜನರಿಗೆ ಅದರ ತಿಳುವಳಿಕೆ ಮಾಹಿತಿ ನಾವು ಕೊಡ್ತಾ ಇದ್ದೀವಿ. ಇವಾಗ ಎಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತವರು ಸೌಜನ್ಯ ಹೋರಾಟಗಾರರನ್ನು ಸಂಪರ್ಕ ಮಾಡಿದ ಅವ್ರಿಗೆ ಏನು ಬೇಕು ಕಾನೂನು ಚೌಕಟ್ಟಿನ ಸಲಹೆ ಅದನ್ನೆಲ್ಲ ಕೊಡ್ತಾ ಇದ್ದೀವಿ. ಇದೊಂದು ಸಿವಿಲ್ ಮ್ಯಾಟ್ರು. ಸಿವಿಲ್ ಮ್ಯಾಟರ್ ಆಗುವ ಠಾಣೆಗೆ ಹೋದ್ರೆ ಪೊಲೀಸವರು ಅದನ್ನು ಬಗೆಹರಿಸೋಕೆ ಆಗಲ್ಲ, ಅದು ಕೋರ್ಟಿಗೆ ಹೋಗ್ಬೇಕು. ಇವರು ಯಾವುದೇ ಕಾರಣಕ್ಕೂ ಶ್ರೀ ಕ್ಷೇತ್ರ ಧರ್ಮಸ್ಥಳವರು ಕೋರ್ಟ್ಗೆ ಹೋಗ್ತಾ ಇಲ್ಲ. ಎಷ್ಟೋ ಪ್ರಕರಣ ಇದೆ, ಕೋರ್ಟ್ಗೆ ಹೋಗ್ತಾ ಇಲ್ಲ. ಅದು ಅಲ್ಲದೆ ಈ ಸೇವಾ ಪ್ರತಿನಿಧಿ ಕಳಿಸ್ತಾರಲ್ಲ ಸರ್, ಕಳಿಸಿ ಜಗಳ ಆದರೆ ಅವರ ಮೇಲೆ FIR ಆದ್ರೆ ಆನಂತರ ಅವ್ರು ಬರಲ್ಲ, ಯಾರು ಈ ಮೇಲಾಧಿಕಾರಿ ಬರ್ತಾರೆ, ಅದು ನೀವೇ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ರೀತಿ ಒಂದು ದಂಧೆ ನಡೀತಾ ಇದೆ. ಎಲ್ಲೋ ಹೋಗ್ಲಿ, ಕರ್ನಾಟಕ ರಾಜ್ಯ ಮಾಡ್ತಾ ಇದೀವಿ, ಉತ್ತರ ಕನ್ನಡ ಕಡೆ ಎಲ್ಲ ಮುಂದೆ ಹೋಗಿ ಬಂದಿದ್ದೀವಿ ಅಲ್ಲ, ಉತ್ತರ ಕನ್ನಡ ಹೋಗಿ ಬಂದಿದ್ದೀವಿ, ಅವರೇ ಸಹಕಾರ ಮಾಡ್ತಾ ಇದೀವಿ. ದಕ್ಷಿಣ ಕನ್ನಡ ಆದ್ರೂ ಆಗ್ಬೋದು, ಕೋಲಾರ ಆದ್ರೂ ಆಗ್ಬೋದು, ಈ ಕಡೆ ಬಂದಿರಲ್ಲ. ಇವಾಗ ಈ ಒಂದು ವಿಷಯ ಆಯ್ತು, ಅದಕ್ಕೆ ನಾವೇ ಬಂದಿದ್ದೀವಿ. ಜನರಿಗೆ ಇದರ ಅರಿವನ್ನು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಇದು ಆಲೋಚನೆ ಕೊಟ್ಟು ಇವ್ರು ಹೇಳ್ತಾ ಇರೋದು ಸರಿಯಾ ಇದು ತಪ್ಪಾ ಎಲ್ಲವನ್ನು ಆಲೋಚನೆ ಮಾಡಿ ಮಾಡಿ. ಧರ್ಮಸ್ಥಳ ಅವರ ಸಂಘ, ಅದಕ್ಕೋಸ್ಕರ ಈ ಕೇಂದ್ರದ ಈ ಗ್ರಾಮೀಣ ಅಭಿವೃದ್ಧಿ ಯೋಜನೆಯನ್ನು ದುರ್ಬಳಕೆ ಮಾಡ್ಕೊಂಡು ಆ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ಲಿಕ್ಕೋಸ್ಕರ ಇವರದ್ದು ಟ್ರಸ್ಟ್ ನಿರ್ಮಾಣ ಮಾಡುವಾಗ ಕೇಂದ್ರ ಸರ್ಕಾರದಲ್ಲಿ ಅದಕ್ಕೆ ಒಬ್ಬರು ನೇಮಕ ಮಾಡುದು. ಅಂದ್ರೆ ಒಂದೊಂದು ಗ್ರಾಮಕ್ಕೆ ಇಲ್ಲ ಒಂದು ಇಷ್ಟು ಊರಿಗೆ ಒಬ್ಬೊಬ್ಬರಂತ ಅವರಿಗೆ ಸಂಬಳ ಕೊಡ್ತಾ ಇದ್ರು. ಆ ಸಂಬಳವನ್ನು ಇವರೇ ತಿಂದಾಕ್ತಾ ಇದ್ದಾರೆ. ಅದರ ಮುಖಾಂತರ ಅವರಿಗೆ ಸಂಬಳ ಕೊಡುವ, ಅವ್ರಿಗೆ ಏನಕ್ಕೋಸ್ಕರ ಅವ್ರು ನೇಮಕ ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲಾ ಹಳ್ಳಿಗಳಲ್ಲಿ ಇರುವವರೆಲ್ಲ ಎಜುಕೇಶನ್ ವಿದ್ಯಾವಂತರಲ್ಲ, ಅವ್ರಿಗೆ ಈ ವಿಷಯವನ್ನೆಲ್ಲ ಮಾಹಿತಿ ಕೊಡಬೇಕು. ಕೊಟ್ಟ ಬ್ಯಾಂಕಿಗೆ ಒಂದು ಖಾತೆ ತೆಗೆದುಕೊಳ್ಬೇಕು, ಖಾತೆ ಮುಖಾಂತರವಾಗಿ ಯಾವ ರೀತಿ ದುಡ್ಡು ತೆಗೆದು ಅಂತ ತಿಳಿಸ್ಕೊಳ್ಬೇಕು. ಆ ನಂತರ ಇವಾಗ ಮುದ್ರೆ ಯೋಜನೆ ಯೋಜನೆ ಎಲ್ಲ ಬಂದಿದೆಲ್ಲ ಸರ್, ಈ ಯೋಜನೆ ಮುಖಾಂತರವಾಗಿ ಈ ಒಂದು ಸಂಘಕ್ಕೆ ಸಾಲ ಕೊಡುವ ವ್ಯವಸ್ಥೆಯನ್ನು ಮಾಡ್ಬೇಕು. ಮತ್ತಿನ್ನೊಂದು, ಈ ಸಾಲ ತೆಗೆದು ಒಂದು ಸಂಘ, ಒಂದು 10 ಜನ ಇದೀವಿ ಸರ್, ಈ ಸಂಘದ ಒಂದು ಟ್ರಾಕ್ಟರ್ ತಗೊಂಡು ಇಸ್ಕೊಳ್ಳಿ, ಸಾಲ ತೆಗೆದು ಆ ಟ್ರಾಕ್ಟರ್ ಬಾಡಿಗೆ ಕೊಡೋಣ, ಬಾಡಿಗೆ ಕೊಡುವ ದುಡ್ಡು ಬಂದ್ರೆ ಸಂಘಕ್ಕೆ ಅಲ್ಲ ಸರ್. ಇದನ್ನ ಇವರು ಮಿಸ್ಯೂಸ್ ಮಾಡಿ ಅವರೇ ಟ್ರಾಕ್ಟರ್ ತಕೊಂಡು ಟ್ರಾಕ್ಟರ್ನು ಇವರಿಗೆ ಬಾಡಿಗೆ ಕೊಡ್ತಾರೆ.
ಸರ್, ಹಾಗಾದ್ರೆ ಮೈಕ್ರೋ ಫೈನಾನ್ಸ್
ಯಾವುದೇ ಒಂದು RBI ಅಂಡರಲ್ಲಿ ಇಲ್ಲವೇ ಇಲ್ಲ, ಇಲ್ಲ. ದೇವಾಲಯ ದೇವಿದವರ ಪರ್ಮಿಷನ್ ಇಲ್ಲ, ಸರ್ಕಾರ ಇಲ್ಲ ಪರ್ಮಿಷನ್ ಇಲ್ಲ, ಯಾವುದು ಇಲ್ಲದೆ ಇವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಹೆಸರು ಹೇಳಿ ಈ ದಂಧೆ ನಡೆಸ್ತಾ ಇದ್ದಾರೆ.
ಲೈಸೆನ್ಸ್ ಇರೋದು ಎಲ್ಲಿಗೆ?
ಇಲ್ಲ, ಯಾವುದೇ ಅನುಮತಿ ಇಲ್ಲ ಸರ್. ಯಾವುದನ್ನು ಇನ್ನೂ ನಮಗೆ 8 ತಿಂಗಳ ಕಳೆದು ಎಲ್ಲೂ ಸಿಗ್ತಾ ಇಲ್ಲ.
ಅನುದಾನ.
ಅನುದಾನ ಹೌದು, ಅನುದಾನ ಇವಾಗ ಅವರ ಸಿರಿದೊಂದಿದೆ, ಅದರೊಂದು 500 ಕೋಟಿ ತಗೊಂಡಿದ್ದಾರೆ. ಮತ್ತೆ ಅದರೊಂದು RTI ಎಲ್ಲ ತಗೊಳ್ತಾ ಇದ್ವಿ. ತಿರ್ಗಾ ಕೆರೆ ಯೋಜನೆ ಅಂತೆ, ಇವಾಗ ಕೆರೆ ನೋಡ್ತಾ ಇದ್ದಾರಲ್ಲ ಸರ್, ಅದೇನು ಅವರ ಫೋಟೋ ಹಾಕ್ತಾ ಇದ್ದಾರೆ ಯಾರು, ವೀರೇಂದ್ರ ಹೆಗ್ಗಡೆ ಅವರ ಕೆರೆ ತಿಳಿಸ್ತಾರಲ್ಲ ಸರ್. ತಮ್ಮ ಪ್ರಕಾರ ಕೆರೆಯನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಹೂಳೆತ್ತುವುದಕ್ಕೆ ಸರ್ಕಾರ ದುಡ್ಡು ಕೊಟ್ಟಿದೆ ಅಂತ ಇದೆಯಾ? ಕೊಟ್ಟಿಲ್ಲ. ಅಂದ್ರೆ 2 ವರ್ಷಕ್ಕೆ 7 ಕೋಟಿ ಕೊಟ್ಟಿದ್ದಾರೆ, ಅದು ನಾನೇ RTI ಇದ್ದೀನಿ, ಅದೇ ಕಾಪಿ ನನ್ನ ಹತ್ರ. ಮತ್ತೆ ಇನ್ನೊಂದು ಸಂಸ್ಥೆಗೆ ಬಾಂಬೆಯಿಂದ ಒಂದು 48 ಲಕ್ಷ ಕಳಿಸಿದ್ದಾರೆ, ಅದು ನನ್ನ ಹತ್ರ ಕಾಪಿ. ಇದೇ ರೀತಿಯಲ್ಲಿ ಸರ್ಕಾರದ ಅನುದಾನವನ್ನು ಪಡೆದು ಅವರ ಹೆಸರು ಹಾಕ್ತಾರೆ. ಪ್ರತಿ ಒಂದಕ್ಕೂ ಸರ್ಕಾರ ಒಂದಲ್ಲ ಒಂದು ರೀತಿ ಅನುದಾನ ಕೊಡ್ತಾ ಇದ್ದಾರೆ, ಅದನ್ನ ಅವರು ಪಡೀತಾ ಇದ್ದಾರೆ, ಅದರ ಸಬ್ಸಿಡಿನೂ ಅವರು ಪಡೀತಾ ಇದ್ದಾರೆ, ಜನರಿಗೆ ಅವರು ತಲುಪಿಸ್ತಾರೆ, ಲಾಭಾಂಶ ಎಲ್ಲ ಅವರಿಗೆ ಇದು ಆಗ್ತಾರೆ.
ಸರ್ಕಾರದ ದುಡ್ಡಲ್ಲಿ ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮವನ್ನ ದೂರ ಸಂಸ್ಥೆಯ ನಾಮಫಲಕದಲ್ಲಿ
ಎಸ್, ಹೌದು ಹೌದು ಹೌದು.
ಖಾಸಗಿ ಮಾಡುವ.
ಎಲ್ಲಾದ್ರೂ ಕೆರೆಗೆ ಸರ್ಕಾರದಂತೆ ಏನೋ ಬರೀದಾರ? ಹೇಳ್ತೀನಿ, ನಾವು ದೇವಸ್ಥಾನ ವಿರುದ್ಧ ಅಲ್ಲ. ಆ ದೇವಸ್ಥಾನ ಹಿಂದೂ ದೇವಸ್ಥಾನ, ನಾವೆಲ್ಲ ಪೂಜಿಸಿ ಮಾಡುವ ದೇವಸ್ಥಾನ ಅದು. ನಾವ್ ಇವತ್ತು ಎದುರು ಹೇಳಿದ್ರೆ ಅಣ್ಣಪ್ಪ ಸ್ವಾಮಿ ನೋಡ್ಕೊಳ್ತಾನೆ ಅಂದ್ರೆ, ಅಣ್ಣಪ್ಪ ಸ್ವಾಮಿ ನಾವು ಮುಂದೆನೇ ಹೇಳಿದ್ವಿ, ಇಲ್ಲೇ ಕಳ್ಸಿರೋದು ಅಣ್ಣಪ್ಪ ಸ್ವಾಮಿ. ಆ ಅಣ್ಣಪ್ಪ ಸ್ವಾಮಿ ಇಲ್ಲಿ MLA ಅವರಿಗೂ ಆ ಒಂದು ಶಕ್ತಿ ಕೊಟ್ಟಿರೋದು, ಇಷ್ಟು ಮಾತಾಡ್ಲಿಕ್ಕೆ ಕೊಟ್ಟಿರೋದು ಆ ಅಣ್ಣಪ್ಪ ಸ್ವಾಮಿ. ಇವ ಅಂತಂದ್ರೆ ನಮ್ದು ಇವಾಗ ಸುಪ್ರೀಂ ಕೋರ್ಟ್ಗೆ ಕೇಸ್ ಫೈಲ್ ಮಾಡಿದೀವಿ, ನಮಗೆ ಇನ್ನು ಕೆಲವೇ ದಿನಗಳಲ್ಲಿ ಜಯ ಸಿಕ್ಕೇ ಸಿಗುತ್ತೆ. ಅದು ಅಷ್ಟೇ ಸರ್, ಸೌಜನ್ಯ ಹೋರಾಟದಲ್ಲಿ ಅಂತಿಂತ ರೀತಿಯಲ್ಲಿ ನೊಂದಿಲ್ಲ, ನಾವು ಸರಿಯಾಗಿ ನೊಂದಿದ್ದೀವಿ. ಎಲ್ಲರೂ ಬಂದು ಇಲ್ಲ ಕೇಸ್ ತಗೊಳ್ಳಲ್ಲ ಕೋರ್ಟಲ್ಲಿ, ಬಿದ್ದು ಹೋಗಿದೆ, ಮತ್ತೆ ಸುಮ್ಮನೆ ಹೋರಾಟ ಮಾಡ್ತಾ ಇದೀವಿ, ಸಂತೋಷ್ ರಾವೇ ಆರೋಪಿ, ಮತ್ತೆ ಮತ್ತೆ ಹೇಳ್ತಾ ಇದ್ರು. ಆದ್ರೆ ಮುಂದೆ ಒಂದು 30ನೇ ತಾರೀಕು ಒಂದು ಜಡ್ಜ್ಮೆಂಟ್ ಬಂತಲ್ಲ, ಅವತ್ತು ಹೈಕೋರ್ಟ್ ಹೇಳಿದ್ರು ಸಂತೋಷ ಆರೋಪಿ ಅಲ್ಲ, ಸಂತೋಷ ಆರೋಪಿ ಅಲ್ಲ. ಮತ್ತೆ ಅವರು ಯಾವ ವಜಾ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಒಂದಿನದಾಗಿ ಚಂದಪ್ಪ ಅವರು ಸೌಜನ್ಯ ಅಪ್ಪ ಹಾಕಿರೋ ಪ್ರಕರಣ ವಜಾ ಮಾಡುವ ಉದ್ದೇಶ ಇಲ್ಲ, ಅದನ್ನ ಸಾಕ್ಷಾತ್ ಅಂದ್ರೆ 16 ವರ್ಷ ಆಗಿದೆ, ದಾಖಲೆ ಇಲ್ಲ ಅಂತ ಮಾತ್ರ ಕೊಟ್ಟರು. ತನಿಖೆ ಮಾಡ್ಲಿಕ್ಕೆ ಆಗಲ್ಲ, ತನಿಖೆ ಮಾಡಬಾರ್ದಂತ ಎಲ್ಲೂ ಅವರು ಮೆನ್ಷನ್ ಮಾಡಿ. ಮತ್ತೆ ಸಂತೋಷ್ ಅವರಿಗೆ ನಷ್ಟ ಪರಿಹಾರ ಕೇಳೋದು ಅಲ್ಲ, ಈ ಕೋರ್ಟ್ ಅಲ್ಲ, ನೀವು ಕೆಳಗಿನ ಕೋರ್ಟ್ ಅಲ್ಲಿ ಕೇಳ್ಬೇಕಂತ ಹೇಳ್ಬೋದು. ಇನ್ನೊಂದೇನಾಗಿ ಅವರು ಕೊಟ್ಟಿರೋದು ಅಕ್ವಿಟಿ ರಿವ್ಯೂ ಕಮಿಟಿ ಅಂದ್ರೆ ರಾಜ್ಯ ಸರ್ಕಾರದ ವಕೀಲರು ಹೇಳುದು ನಾವು ರಚನೆ ಮಾಡಿದೀವಿ ಅಂತ. ಅದು ಆದಷ್ಟು ಬೇಗ ರಚನೆ ಮಾಡಿರುವ ಒಂದು ತನಿಖೆ ನಡೆಸಿ ತಪ್ಪಿಸ್ತ ಅಧಿಕಾರ ಮೇಲೆ ಕ್ರಮ ಕೈಗೊಳ್ಬೇಕಂತ ಕೊಟ್ಟಿದ್ದಾರೆ. ಇಷ್ಟದಕ್ಕೆ ನಮಗೆ ಇವಾಗ ಸುಪ್ರೀಂ ಕೋರ್ಟ್ ಹೋಗಿದೀವಿ, ಅಲ್ಲಿ ಇವಾಗ ಫೈಲ್ ಮಾಡಿ ಇನ್ನು ಇವಾಗ ತನಿಖೆ ಪ್ರಾರಂಭ. ಸ್ವಲ್ಪ ತನಿಖೆ ಅಲ್ಲ, ವಾದ ವಿವಾದ ಆದ ನಂತರ ಮುಂದಿನ ಆದಷ್ಟು ಬೇಗ ತನಿಖೆ ಪ್ರಾರಂಭ.
ಸ್ಥಳೀಯ
ನಾವು 100% ನಿಮ್ಮೊತ್ತಿಗೆ ಇರ್ತೀವಿ. ನೀವು ಅದೇ ರೀತಿ ನಮ್ಮೊತ್ತಿಗೆ ಇದ್ದು ಅಂತ್ಯ ಅದು ಅಲ್ಲ, ಆ ಒಂದು ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅದು ನಮ್ಮ ಉದ್ದೇಶ. ಇಲ್ಲಿಂದಲೇ ಆಗ್ಬೇಕು, ಅದು. ಅಂತ್ಯ ಆಗ್ಲೇಬೇಕು. ಇನ್ನೊಬ್ಬರ ಈ ಕರ್ನಾಟಕ ರಾಜ್ಯದಲ್ಲಿ ಸಾಲ ಬಡ್ಡಿ ದಂಧೆಯಿಂದಾಗಿ ಯಾರು ಆತ್ಮಹತ್ಯೆ ಮಾಡಬಾರದು, ಅದು ನಮ್ಮ ಉದ್ದೇಶ. ನಾವು ತುಂಬಾ ನೋಡ್ತಾ ಇದೀವಿ ಸರ್, ತುಂಬಾ ಕಣ್ಣೀರು ನೋಡ್ತಾ ಇದ್ದೀವಿ. ಜನ ಹೇಳ್ತಾರೆ, ನಾವು ಅಲ್ಲಲ್ಲಿ ಹೋಗಿ ಕಣ್ಣೀರು, ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ನೋಡ್ಲಿ ಅಂತ ಹೇಳಿ ಬೇರೆ ಏನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಜನ ಇದ್ದೇವೆ, ನಮ್ಮ MLA ಅವರು ಇದ್ರೆ ಸಾಕು, 100ಕ್ಕೆ 100% ಕರ್ನಾಟಕ ರಾಜ್ಯದ ಒಂದು ಹೀರೋ ಆಗ್ಬಿಡ್ತಾ ಈ ಅದರ ಎರಡು ಮಾತಿತ್ತು.